ಕರ್ನಾಟಕ ಪದವಿ ಪೂರ್ವ ಶಿಕ್ಷಣ ಇಲಾಖೆ ನಡೆಸುವ ಪ್ರಸಕ್ತ ವರ್ಷದ ದ್ವಿತೀಯ ಪಿಯುಸಿ ಪರೀಕ್ಷೆ ಇಂದಿನಿಂದ ಮಾರ್ಚ್ 22ರವರೆಗೆ ನಡೆಯಲಿದೆ. ರಾಜ್ಯದಾದ್ಯಂತ ಈ ಬಾರಿ 1124 ಕೇಂದ್ರಗಳಲ್ಲಿ ಪರೀಕ್ಷೆ ನಡೆಯಲಿದ್ದು, ರಾಜ್ಯದಾದ್ಯಂತ ಒಟ್ಟು 6,98,624 ವಿದ್ಯಾರ್ಥಿಗಳು ದ್ವಿತೀಯ ಪಿಯುಸಿ ಪರೀಕ್ಷೆಯನ್ನು ಬರೀತಾ ಇದ್ದಾರೆ. shivamogga ಜಿಲ್ಲೆಯ 7 ತಾಲೂಕುಗಳಿಂದ ಒಟ್ಟು 36 ಪಿಯುಸಿ ಪರೀಕ್ಷಾ ಕೇಂದ್ರಗಳಿದ್ದು, ಕೇಂದ್ರದ ಸುತ್ತಮುತ್ತ ಸೆಕ್ಷನ್ 144 ಜಾರಿಯಾಗಿದ್ದು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗಿದೆ. 2023-24ನೇ ಸಾಲಿನಿಂದ ದ್ವಿತೀಯ ಪಿಯುಸಿ ಪರೀಕ್ಷೆ 80ರಿಂದ 20 ಮಾದರಿಯಲ್ಲಿ ಇರುತ್ತೆ. ವಿದ್ಯಾರ್ಥಿಗಳು ಲಿಖಿತ ರೂಪದಲ್ಲಿ 80 ಅಂಕಗಳಿಗೆ ಪರೀಕ್ಷೆಯನ್ನು ಬರೀತಾರೆ. ಇನ್ನು ಉಳಿದ 20 ಅಂಕಗಳು ಆಂತರಿಕ ಮೌಲ್ಯಮಾಪನದ ಮೂಲಕ ನೀಡಲಾಗುತ್ತೆ. ಪರೀಕ್ಷಾ ಕೇಂದ್ರದಲ್ಲಿ ಮಕ್ಕಳ ಪರೀಕ್ಷೆ ಬಗ್ಗೆ ಮಾತನಾಡಿದ ಪೋಷಕರು ಮಕ್ಕಳಿಗೆ ಶುಭಾಶಯವನ್ನ ಕೋರಿ ಧೃತಿಗೆಡದೆ ಆತ್ಮಸ್ಥೈರ್ಯದಿಂದ ಪರೀಕ್ಷೆ ಬರೆಯಿರಿ ಅಂತ ಹಾರೈಸಿದ್ರು.
ಸೆಕೆಂಡ್ ಇಯರ್ PU ವಿದ್ಯಾರ್ಥಿಗಳಿಗೆ ಇವತ್ತಿಂದ ಎಕ್ಸಾಮ್ ಶುರುವಾಗಿದೆ. ಮಕ್ಕಳೆಲ್ಲ ಎಲ್ಲರೂ ರೆಡಿಯಾಗಿ ಬಂದಿರ್ತಾರೆ. ಮೊದಲಿನಂಗಲ್ಲ, ಈಗ ಎಲ್ಲರೂ 100ಕ್ಕೆ 100 ಮಕ್ಕಳು ಪಾಸ್ ಆಗೋಂಥದ್ದು ಇವತ್ತಿನ ದಿನದಲ್ಲಿದೆ. ಪರ್ಸೆಂಟೇಜ್ ಅಷ್ಟೇ, ಮೊದಲೆಲ್ಲ 60% ತಗೊಂಡ್ರೆ ಮಕ್ಕಳಿಗೆ ಅದೇ ದೊಡ್ಡದಿತ್ತು. ಇವತ್ತಿನ 98, 99% ಮಕ್ಕಳು ತಗೊತಾ ಇದ್ದಾರೆ. ಮುಂದೆ ಅವ್ರು ಕಾಲೇಜಿಗೆ ಹೋದಾಗ ಇವತ್ತು ಮಕ್ಕಳು 98% ಪಾಸ್ ಆಗ್ತಾರೆ. ಇವತ್ತು ಮಕ್ಕಳಿಗೆ ಎಕ್ಸಾಮು ನಡೀತಾ ಇದೆ. ಎಲ್ಲ PU ಕಾಲೇಜ್ನವರಿಗೆ ಎಲ್ಲ ಸೆಂಟ್ರ್ಗಳಲ್ಲಿ ಭಾಳ ಚೆನ್ನಾಗಿ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಶಾಲೆಯವರು, ಆ ಕಾಲೇಜ್ನವರು ಮಕ್ಕಳಿಗೆ, ಎಲ್ಲ ಮಕ್ಕಳಿಗೂ ಆಲ್ the best ಹೇಳ್ತಾ ಇದ್ದೀವಿ. ಮಕ್ಕಳು ಚೆನ್ನಾಗಿ ಬರೀಲಿ, ಅವರಿಗೆ ಓದಿರೋ ಅಂಥದ್ದು ನೆನಪಿರಲಿ, ಅವರೆಲ್ಲ ಚೆನ್ನಾಗಿ ಬರೆದು ಮಕ್ಕಳುಗಳು ಒಳ್ಳೆ ಮಾರ್ಕ್ಸ್ ತೆಗೀಲಿ. ಯಾರೇ ಮಾರ್ಕ್ಸ್ ಕಮ್ಮಿ ಬಂದವರು ಯಾರು ಧೃತಿ ಕೆಡಬಾರ್ದು. ಇದರಲ್ಲಿ ಯಾರು ಓದೋ ಕಡಿಮೆ ಮಾರ್ಕ್ಸ್ ಬಂತು ಅಂತೇಳಿ ಎಲ್ಲರಿಗೂ ಆಲ್ the best ಹೇಳ್ತಾ.
ಬೋರ್ಡಿಂದ ಕನ್ನಡ ಪೇಪರು ನಡೀತಾ ಇದೆ. ಎಲ್ಲ ಮಕ್ಕಳು ಚೆನ್ನಾಗಿ ಬರೀಲಿ, ಬೆಸ್ಟ್.
ಏನಕ್ಕೆ ಬಂದಿದ್ದೀರಾ? ಏನು
ನಮ್ಮ ಮಗಳು ಎಕ್ಸಾಮ್ ಬರೀತಾ ಇದ್ದಾಳೆ, ಬಿಟ್ಟು ಹೋಗೋಕೆ ಅಂತ ಬಂದಿದ್ದೀವಿ. ಎಲ್ಲ ಮಕ್ಕಳು ಚೆನ್ನಾಗಿ ಬರೀಲಿ ಅಂತ ನಾನು ಆಶಿಸ್ತೇನೆ.
ಸ್ಟಡಿ ಹೆಂಗಿತ್ತು ಮಕ್ಕಳದ್ದು?
ಮಕ್ಕಳು ಸ್ಟಡಿ ಎಲ್ಲ ಆದಿಚುಂಚನಗಿರಿ ಕಾಲೇಜ್ ಹಾಕಿದ್ದೀವಿ, ಚೆನ್ನಾಗಿ ನಡೀತಾ ಇದೆ. ಪ್ರಿಪ್ರೇಷನ್ ಎಲ್ಲ ಚೆನ್ನಾಗಿದೆ. ಮಗನೂ ಚೆನ್ನಾಗಿ ಮಾರ್ಕ್ಸ್ ತೆಗ್ದಿದ್ದಾನೆ, ಹಾಗೆ ಮಗಳು ತೆಗಿಲಿ ಅಂತ ಆಶಿಸ್ತೇನೆ. ಹೌದೌದು, ಎಕ್ಸ್ಪೆಕ್ಟೇಷನ್ ಇದೆ. ನಮ್ಮ ಮಕ್ಕಳೆಲ್ಲ 99%, ಈಗ PUCಲೂ 99%, 100% ತೆಗಿಲಿ ಅಂತ ಖುಷಿ ಪಡ್ತೀವಿ.
ಇವತ್ತು ದ್ವಿತೀಯ PUC exam ನಡೀತಾ ಇದೆ. ಆದಿಚುಂಚನಗಿರಿ ಕಾಲೇಜಿನಲ್ಲಿ ನನ್ನ ಮಗಳು ಓದ್ತಾ ಇದ್ಲು. ಸೆಕೆಂಡ್ PUC ಇವತ್ತು ಕನ್ನಡ ಬರಿತಾ ಇದ್ದಾಳೆ. ತುಂಬ ಕಾನ್ಫಿಡೆನ್ಸ್ ಆಗಿದ್ದಾಳೆ ಮತ್ತು ಚೆನ್ನಾಗಿ ಬರೆಯೋಕ್ಕೆ ಅವಳು ತುಂಬ ಪ್ರಿಪ್ರೇಷನ್ನು ಮಾಡ್ಕೊಂಡಿದ್ದಾಳೆ. ಅವಳು 100ಕ್ಕೆ 100 ಅಂಕ ಬರಲಿ ಅಂತ ಹೇಳ್ಬಿಟ್ಟು ನಾನು ಅವಳಿಗೆ ಆಶಿಸ್ತೀನಿ. ಮತ್ತು ಎಲ್ಲರಿಗೂ ಸಹ ಇವತ್ತೇನು ವಿದ್ಯಾರ್ಥಿಗಳು ಇವತ್ತು ಕಾಲೇಜಿಗೆ ಬಂದು ಪರೀಕ್ಷೆ ಬರೀತಿದ್ದಾರೆ, ಪ್ರತಿಯೊಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನಿ ಎಲ್ಲರೂ ಆಗಲಿ, ಅವ್ರ ತಂದೆ ತಾಯಿಗಳ ಆಶಯನೂ ಅದೇ ಇರುತ್ತೆ. ಎಲ್ಲರೂ 100ಕ್ಕೆ 100 ಅಂಕಗಳನ್ನ ತೆಗಿಲೇಬೇಕು ಅನ್ನೋದು ಪ್ರತಿಯೊಬ್ಬ ತಂದೆ ತಾಯಿಗಳ ಆಶಯ ಆಗಿರುತ್ತೆ. ಪ್ರತಿಯೊಬ್ಬ ವಿದ್ಯಾರ್ಥಿಗೂ 5 ಬೆರಳು ಒಂದೇ ಸಮ ಇರಲ್ಲ, ಅಂಕಗಳು ಏರುಪೇರಾಗೋಂಥ ಸಾಧ್ಯತೆಗಳು ಸಹ ಇರುತ್ತೆ. ಯಾವುದೇ ವಿದ್ಯಾರ್ಥಿಗಳು ಸಹ ಗಲಿಬಿಲಿಗೊಳ್ಳದೆ ಬಂದಂಥ ಒಂದು ಏನು ಆದೇಶ ಇರುತ್ತೆ, ಅಂದರೆ ಉತ್ತರ ಪತ್ರಿಕೆ ಬರೆದಂಥ ಒಂದು ರಿಸಲ್ಟ್ ಏನಿದೆ ಅದನ್ನು ತುಂಬ ಸ್ವೀಕೃತಿಯನ್ನು ಪಡೀಲಿ ಎಲ್ಲ ಮಕ್ಕಳಿಗೂ. ಎಲ್ಲ ಮಕ್ಕಳು ಸಹ 100ಕ್ಕೆ 100 ಅಂಕ ಗಳಿಸಿ ಎಲ್ಲರೂ ಅವರ ತಂದೆ ತಾಯಿಗಳಿಗೆ ಯಶಸ್ಸು ಕೀರ್ತಿಯನ್ನು ತರಲಿ, ಮುಂದಕ್ಕೆ ಅವರಿಗೆ ಒಳ್ಳೊಳ್ಳೆ ಕಾಲೇಜುಗಳು ಸಿಗಲಿ ಅಂತ ಅನ್ನೋದು ನನ್ನ ಆಶೆ. ಈ ಸಂದರ್ಭದಲ್ಲಿ ನಾನು ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಎಲ್ಲರಿಗೂ ಸಹ, ಎಲ್ಲ ವಿದ್ಯಾರ್ಥಿಗಳು ಸಹ ಬೆಸ್ಟ್ ಆಫ್ ಲಕ್ನ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಚೆನ್ನಾಗಿ ಬರಲಿ ಎಲ್ಲ ವಿದ್ಯಾರ್ಥಿ.